ಏ ಏನ್
ಶ್ರಾವಣ ಮಾಸ ಬಂದಾಗ ಆನಂದ ತಂದಾಗ ವಿರಹ ಗೀತೆ ಇನ್ನಿಲ್ಲ, ಪ್ರಣಯ ಗೀತೆ ಬಾಳೆಲ್ಲ. ಶ್ರಾವಣ ಮಾಸ ಬಂದಾಗ ಆನಂದ ತಂದಾಗ ವಿರಹ ಗೀತೆ ಇನ್ನಿಲ್ಲ, ಪ್ರಣಯ ಗೀತೆ ಬಾಳೆಲ್ಲ. ಮತ್ತೆ
ಇದು ಖುಷಿ ಐತಿ ನಿನಗ, ಇಂಥ ಹಾಡ್ತೀನಿ ನಾನು.
ಹ
ನನಗ ಹುರುಪ್ ಎಬಸ್ಬೇಕಂದ್ರ ಎಂತ ಹಾಡು ಬರ್ತಾವ ಹೇಳ?
ಅಂತ ಹೇಳು.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದೆವ್ವ,
ಆವಾ
ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳ ಜೀವ. ಅವ್ವ ಅವ್ವ ಹುರುಪ ಇದೊಂದು ಮದುವೆ ಅಲ್ಲ, ಉದರಿಲ್ಲ, ಬರ್ಸರಿಲ್ಲ, ಬಡೆಯರಿಲ್ಲ, ಮಂದಿಲ್ಲ, ಭಜಂತ್ರಿಲ್ಲ, ಮ್ಯಾಳಿಲ್ಲ, ಇದೇನು ಮದುವೆ ಇದು ಸುಡಗಾಡ.
ಹ್ಮ್ ನೋಡ ಮತ್ತೆ ಯಾಕೆ ಮಂದಿ ಹೊಟ್ಟೆ ಕಿಚ್ಚು ಮಾಡ್ಕೊತ ನೋಡ, ಮದ್ವೆ ಆಗಿಲ್ಲ ಏನಿಲ್ಲ, ಅವ್ರು ಮುದುಕರಾಗ್ಬೇಕು ಅಂತ ನಾವು ಮದ್ವೆ ಮಾಡ್ಕೊಂಡ್ ಹೊಟ್ಟೆ ಕಿಚ್ಚು ಅವ್ರಿಗೆ.
ಯಾರು ಹೊಟ್ಟೆ ಕಿಚ್ಚಿಲ್ಲ ಮಾರಾಯ, ನಿನ್ನ ಮದ್ವೆಗೆ ಯಾರು ಬಂದಿಲ್ಲ ಅದನ್ನ ಹೇಳು.
ನೋಡ ಅವನು ಅವ್ನು ನೋಡ ಕಣ್ಣು ಕೆಂಪಕ್ ಮಾಡ್ಕೊಂಡ್ ನಿಂತಾನಲ್ಲಿ ನೋಡ. ಮತ್ತೆ ನಿಮ್ಮ ಅಪ್ಪ ಆ ವರ ಹುಡ್ಕೊಂಡ್ ಬರೋದ್ರೊಳಗ ಹಾ ನಾವಿಬ್ರು ಮದ್ವೆ ಆಗಿ ಅವ್ನ ಕಣ್ಣಾಗ ಹೆಂಗ್ ಮಣ್ಣು ಹರ್ಸಿವಿ ನೋಡ.
ಹಾ ಹಾ ಯಾ ಮಣ್ಣೆರ್ಚು ನಿನ್ನ ಒಯ್ದು ಒಂದ್ ಇದು ಮದುವೆ ಇದು ಸುಡಗಾಡ ಮದುವೆ ಒಯ್ದೊಂದು ಹೋಗ್ಬಿಡ. ನಮ್ಮಪ್ಪ ಬಂದ ಈ ಕಡೆನ ಏನ್ ಮಾಡೋದು ಈಗ ಹೇಳು.
ಏನಾತೀಗ
ಹೊಯ್ಕೊಂಡ್ಬಿಡ್ತಾನೆ ನಿಂತ್ಕೊಂಡು ಲಬ್ ಲಬ್ ಲಬ್. ನಮ್ಮಪ್ಪ ಈ ಕಡೆ ಬರತ್ತಾನ, ಏನ್ ಮಾಡ್ಲಿ ಹೇಳು.
ಬಂದ
ನಮ್ಮಪ್ಪ ಬರಾಕತ್ತಾನ, ಏನ್ ಮಾಡ್ಬೇಕು ಅಂದ್ರ ಸೆರಗ್ ಹೊಚ್ಕೊಂಡ್ ನಿಲ್ಲು ಅಂತ ಹೇಳಕತ್ತಿ ಹೌದಲ್ಲ?
ಲೋ ನೀನ ಅದು ಹೇಳ್ಕೊಡ್ಬೇಕು ನೀನ. ನಿನ್ನ ಸೇರ್ ಹೊಡ್ಕೊಂಡು ಮುಚ್ಚಕ ನಾನು ಗಪ್ಪನೆ ಅವ್ನ್ ಬಂದ ಮೇಲೆ ಕಾಲು ಹಿಡ್ಕೊಂಡು ಆಶೀರ್ವಾದ ಕೇಳ್ಬಿಡ.
ಹಾ ಸರಿ ತಗೋ, ಕರಿ ಬಾ ನಮ್ಮಪ್ಪ.
ಈ ಅರ್ಜುನ ಸನ್ಯಾಸಿ ಮಾತು ಕೇಳ್ಕೊಂಡು ತೆಂಗವಳ್ಳಿಗೆ ಹೋದೆ. ತೆಂಗವಳ್ಳಿ ಅನ್ನೋ ಊರೇ ಇಲ್ಲ, ವರ ಎಲ್ಲಿ ಸಿಕ್ಕೇನ? ಹಂಗ ಹೊಳ್ಳಿ ಹೋದ ದಾರಿ ಸುಂಕವಿಲ್ಲ, ಹೊಂಟು ಬಂದೇನಿ. ಏ ಯಾರಪ್ಪ ನೀನು?
ಹಿರಿಯರ ನಾವಿಬ್ರು ಪರದೇಶಿಗಳು ಅದೇವಿ, ನೀವು ಹೆಂಗ ಹಿರಿಯರ ಅದಿರಿ, ಆಶೀರ್ವಾದ ಮಾಡ್ರಿ ಹಿರಿಯ.
ಸುಪುತ್ರೋ ಭವತಿ, ಆಶೀರ್ವಾದ ಹೇಳ.
ತಡಿಯ
ದೀರ್ಘ ಸುಮಂಗಲಿ ಭವ. ಅಲ್ಲಲೇ ವಿಘ್ನೇಶಿ, ನಾ ಮನೆಯಾಗಿಲ್ಲದನ್ನು ನೋಡಿ ಈ ತಿರ್ಬೋಕಿ ನನ್ನ ಮಗನ ಕೂಡ ಮದುವೆ ಆಗೇ ಬಿಟ್ಟನ.
ಏ ತಡಿಯೋ ನಿಮ್ಮವನ, ನನ್ನ ಮಾರಿನ ತೋರ್ಸಿಲ್ಲ, ಯಾರಂತ ತಿಳ್ಕೊಂಡ್ ಮಾತಾಡತಿ. ಕೃತಾರ್ಥವಾಯು ಹಡದಪ್ಪ.
ಅಯ್ಯೋ,
ಹೇಳ ಮೇಲೆ.
ಏ ಬಿಕ್ನಾಜಿ, ಈಗ ಅಲ್ಲ ಆಗ್ಲೇ ಹೇಳಿನಿ, ಈ ಮಂಗ್ಯ ನನ್ನ ಮಗನ ಸಂಗಡ ಮದ್ವೆ ಆಗೇ ಬಿಟ್ಟೆ.
ಹಾ ಈಗ ಹ್ಮ್
ನಾ ಮನೆಯಲ್ಲಿದ್ದ ಸಮಯ ನೋಡಿ.
ಲೇ ಮಾವ, ಸ್ವಲ್ಪ ಮರ್ಯಾದೆ ಕೊಟ್ಟು ಕೊಟ್ಟ ಮಾತಾಡ್ಲಿ.
ಏ ಮರ್ಯಾದೆ ಬೇಡ ಕೇಳು ನಿನಗ. ಏ ಮಗಳ, ಇವನ ಹತ್ರ ಏನೈತಿ ಅಂತ ಮದುವೆ ಆದ ನೀನೆ?
ಹಾ ಅಪ್ಪ, ಹೆಣ್ಣಿಗೆ ಏನ್ ಬೇಕೋ ಅದೆಲ್ಲ ಅವನ್ ತಾಲೆ ಐತಿ.
ನೋಡು ಮಗಳ, ಇನ್ನೂ ಕಾಲ ಮಿಂಚಿಲ್ಲ.
ಎಲ್ಲ
ಅವ ಕಟ್ಟದ ಕರ್ಮಣಿ ಸರ ವಾರದ ಹೊತ್ತಾಕು, ಯಾವ್ದಾರು ಒಳ್ಳೆ ವಾರ ನೋಡಿ ಮದ್ವೆ ಮಾಡ್ತೀನಿ ಬಾ.
ಕರಿಮಣಿ ಸರ ಅರಿಬೇಕು ಅಂದ್ರೆ ಕರಿಮಣಿ ಮಾಲೀಕ ನೀನಲ್ಲ,
ನಾನಲ್ಲ
ಮತ್ ಯಾರು? ಈಗ ಅವ್ಯಾವ ಈ ನಾಟಕದಾಗ ಅವನ ಹೆಸರಿಲ್ಲಪ್ಪ, ರಾಹುಲ ಬ್ಯಾಡ, ನಮ್ಗೆ ಅಬ್ದುಲ್ಲಾ ಬಿಸ್ಮಿಲ್ಲಾ ಬೇಕು. ಏ
ಲೇ ಅಲ್ತೆ, ಇವ ಅಪ್ಪ ಅಲ್ಲ ಬೆಪ್ಪ ಅದ ನೋಡ.
ಸುಮ್ನೆ ಏನಂದಿ ನೀನು? ತಾಳಿ ಹರಿಬೇಕಾ? ಅಪ್ಪ
ತಾಳಿ ಹರಿದು ಹೊತ್ತಾಕು, ಒಳ್ಳೆ ವರ ನೋಡಿ ಮದ್ವೆ ಮಾಡ್ತೀನಿ ಅಂದೆ.
ಅಲ್ಲಪ್ಪ, ದೇವ್ರ ಸಾಕ್ಷಿ ಕಟ್ಟಿದ ತಾಳಿ ಹರಿ ಅಂತಲ್ಲ, ನೀನ ಒಬ್ಬನ ತಂದೆನೋ ನನಗೆ? ಮತ್ತೆ
ಲೇ ಮತ್ತೆ ಅವ ಬೆಪ್ಪ ಅಂತ ನಿನ್ಗೆ ಎಷ್ಟು ಸಲ ಹೇಳ್ಬೇಕ ನೋಡ. ನಾನು ಈಕಿ ಏನ್ ಮಾಡ್ತೇವೆ ಗೊತ್ತೇ ನಿನ್ಗ? ಈಗಿಂದೀಗಲೇ ಪೊಲೀಸ್ ಸ್ಟೇಷನಿಗೆ ಹೋಗಿ ಒಂದು ಲಾಸ್ಟ್ ಮಾತು ಹೇಳ್ತೀನಿ ಕೇಳ. ಇನ್ ಮ್ಯಾಲ ತಾಳಿ ಭಾಗ್ಯ ಯೋಜನಾದೊಳಗೆ ಅಡ್ಡ ಬರ್ಲಿಕ್ಕತ್ತಾನ ಅಂತೇಳಿ section four twenty, section two twenty, section one forty four case ಹಾಕಿ ಒಳಗೆ ಹಾಕ್ತೀನಿ ನೋಡ.
ಹಾ, ಪೊಲೀಸ್ ಕಂಪ್ಲೇಂಟ್ ಫಿಕ್ಸ್ ನಮ್ಮಪ್ಪ.
ಲೇ ಮಾಮ, ಹೋಗ್ಬೇಡ್ಲೇ, ಹೋಗ್ಬೇಡ ಹೋಗ್ಬೇಡ ಬಾ.
ಹಾ ಬಾ, ಕೊಟ್ಟೆ ಬಿಡ್ ಬಾ.
ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನ್ ಕೊಡೋದು ಬೇಡ.
ಹ್ಮ್
ಮದ್ವೆ ಆಗಿರಲ್ಲ ನೀವು, ಈಗ ಮಾಲಿ ಹಾಕೊಂಡ್ ಬಂದಿರಿ, ನನಗೂ ವರದಕ್ಷಿಣೆ ಕಿರುಕುಳ ತಪ್ತು. ಆಶೀರ್ವಾದ ತಗೊಳ್ರಿ, ಆಶೀರ್ವಾದ ಮಾಡ್ತೀನಿ. ಮದ್ವೆ ಆಗಿದ್ದಾಗಿದ್ದಿ, ಇನ್ನು ನನ್ನ ಮಗಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು.
ಅಲ್ಲಲ್ಲ, ನಮ್ಮಪ್ಪ ಒಳ್ಳೆ ಬುದ್ಧಿ ಬಂತಲ್ಲ,
ಲೇ ಮಾವ, ಇಷ್ಟು ಮಾತು ನೀ ಫಸ್ಟ್ ಸಿಕ್ಕದಾಗ ಹೇಳಿದ್ರ, ಫಸ್ಟ್ ಸನ್ನಿವೇಶ ಒಳದೊಳಗೆ ಒಳಗೆ ಹೇಳ್ಬಿಟ್ರೆ ನಮ್ಗೆ ಇಷ್ಟೆಲ್ಲ ರಾಮಾಯಣ ಎದಕ್ಕಾಗಿತ್ತು ಮರ?
ಅದಾಗ್ತೀನಿ ನಾನು.
ಹೌದಿಲ್ಲ?
ಏ ಮಾವ ಅಂತ ಯೋಸ್ ಮಂದಿ ಹಳೆ ಅಂತಾರದಾರ ಯವ್ವ
ಆಗ್ಲಿ, ಈಗಾದ್ರೂ ನಿನ್ಗೆ ಒಳ್ಳೆ ಬುದ್ಧಿ ಬಂತ ಇಲ್ಲ?
ನೋಡ್ರಿ, ಹಸಿ ಮೈಯಾಗ ಅದೀರಿ, ಮನಿಗ್ ಹೋಗಿ ಸಿಹಿ ಊಟ ಮಾಡ್ತೀನಿ, ಬಂದು ಊಟ ಮಾಡ್ಕೊಂಡು ಹೋಗ್ರಿ, ಬರ್ತೇನೆ.
ನಿನಗ. ಹ್ಮ್ ಸಿಹಿ ಊಟ,
ಸಿಹಿ ಊಟ ಮಾಡ್ತೀನಿ.
ಸಿಹಿ ಊಟ
ಲೇ ಮಾವ, ಮಾವ ಹಂಗ ಹೋಗು ಮುಂದ ಒಂದ್ ಎರಡು ಕೆಜಿ ದ್ರಾಕ್ಷಿ ಹಣ್ಣ, ಒಂದ್ ಎರಡು ಮೊಲ ಮೊಳ ಇದ ಮಲ್ಲಿಗೆ ಹೂವು ನಮ್ಮಿಬ್ರಿಗೆ ತಗೊಂಡು ಬರ್ರೆ.
ಅಲ್ಲ, ಈಗೇನ ನಮ್ಮಪ್ಪನ ಹತ್ರ ನಿಭಾಯಿಸಿದೆ, ಏನ ನಿಮ್ಮಪ್ಪನ ಕತಿ ಹೆಂಗ?
ಆ ನಮ್ಮ ಅಪ್ಪಂದ ಏನ್ ತಕರಾರಿನೇ ಇಲ್ಲ ಬಿಡು.
ಹಾ
ನಿಮ್ಮ ಅಪ್ಪಂದ ಏನ ಈಗ ಎಲ್ಲ ಮುಗೀತ.
ಹಾ
ಇನ್ ಏನ ಸಿರಿ ಮಂಜ ಹೋದನ ಅವನಿಗೆ ಬರಬ್ಬರಿ
ಹಾ ಅದನ್ನ ಹೇಳ್ಬೇಕಂದೆ ನೋಡ. ಈಗ ಇದ ವಿಚಾರದಾಗ ಇನ್ನೊಂದ್ ಹೇಳ್ತೀನಿ, ಆ ಮಂಜನ್ ಮಾತ್ರ ಸುಮ್ಮನೆ ಬಿಡೋದು ಬೇಡ, ಅವನಿಗೊಂದು ಗತಿ ಕಾಣಿಸೋನು.
ಕಾಣಿಸಬೇಕು ಮತ್ತ.
ಹಂಗಂತೆ ಹೋಗೋಣಂದೆ.
ಹ್ಮ್ ಇದೇ ಹುರುಪಿನ್ಯಾಗ ನಮ್ದು ಮದ್ವಿ ಹಾಡು.
ಹಾ ಅಲ್ಲ ಬೆಳ್ಳಿ ಒಂದು.
ಹಾ.
ನಾನು ಜಿತೇಂದ್ರ, ನೀನು ಶ್ರೀದೇವಿ. ನಾನು ಜಿತೇಂದ್ರ, ನೀನು ಶ್ರೀದೇವಿ, ತಿರುಗಾಸು ಆಡೋಣ ಬಾ.
ನೀನು ಜಿತೇಂದ್ರ, ನಾನು ಸಿರಿದೇವಿ. ನೀನು ಜಿತೇಂದ್ರ, ನೀನು ಸಿರಿದೇವಿ, ಬೇರೆ ಡ್ಯಾನ್ಸ್ ಮಾಡೋಣ ಬಾ.
ನಾನು ಜಿತೇಂದ್ರ, ನೀನು ಶ್ರೀದೇವಿ. ಮಡಿಕ್ಯಾರೇಲಿ ಮಡಿಕ್ಯಾ ಮ್ಯಾಲೆ ಬಂದು ನಿಂತು ಒಂದು ಡ್ಯಾನ್ಸ್.
ಕುರಿಯ ಬಂದ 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 ಬಿಟ್ಟಿ ಬಿಟ್ಟಿ ಹೊಡೆಯೋ ಡ್ಯಾನ್ಸು.
ಮಡಿಕ್ಯಾರೇಲಿ ಹೋಗು ಹೋಲಿ ಕಲ್ಲರ್ ಕಲರ್ ಫುಲ್ ರೊಮ್ಯಾನ್ಸ್.
ಮೇಲೆ ಮೇಲೆ ಕೆಳಗೆ ಮೇಲೆ ತುಂಬಾ ಫುಲ್ಲು ಡ್ಯಾನ್ಸು.
ದಾರಿ ದಾರಿ ಕಲ್ಲರ್ ಸಾರಿ ಕಟ್ಟಲ್ಲಿ ನಾವೇ ಸಾರಿ ಸಾರಿ ಹೇಳೋಣ ಬಾರೆ ಸಾರಿ ಹೃದಯ
ನೀನು ಜಿತೇಂದ್ರ, ನಾನು ಸಿರಿದೇವಿ.
ನಾನು ಜಿತೇಂದ್ರ, ನೀನು ಶ್ರೀದೇವಿ, ತಿರುಗಾಸು ಆಡೋಣ.
ಹಾ,
ಬಾದಾಮಿ ಪೀಸ ಕಾಣತಿ ನೈಸ, ಪರಿಚಯ ಹುಡುಗರು ಕೇಳ್ತಾರ ಕೇಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಬಾದಾಮಿ ಪೀಸ ಕಾಣತಿ ನೈಸ, ಬಾದಾಮಿ ಪೀಸ ಕಾಣತಿ ನೈಸ, ಕಳಸೆಯ ಹುಡುಗರು ಕೊಡ್ತಾರ ಕೇಸ. ಸಾಕು, ಟೈಮ್ ಆಗೈತಿ. ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ನಾವು ಎತ್ತಾರ, ನಾವು ಹೋಗೋಣ ಎತ್ತಾರ, ನಾವು ಹೋಗೋಣ ಎತ್ತಾರ.
ಯಕ್ಷಗಾನ ಕಲಾಭಿಮಾನಿಗಳಲ್ಲಿ ಒಂದು ವಿನಂತಿ. ದಿನಾಂಕ ಹದಿನೆಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಸ್ಥಳ ಬೀಗಾರ್ ನರಸಿಂಹ ಜಿ ಭಟ್ ಇವರ ಮನೆ ಹತ್ತಿರ ಶ್ರೀ ನಂದಿಕೇಶ್ವರ ಪ್ರಸಾದಿತ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಮೆಕ್ಕೆಕಟ್ಟು ಇವರು ಕೀಚಕವಧೆ ಹಾಗೂ ಇಂದ್ರಜೀತು ಕಾಳಗ ಎಂಬ ಯಕ್ಷಗಾನವನ್ನ ಆಡ್ತೋರಿಸಲಿದ್ದಾರೆ. ಹೆಚ್ಚಿನ ಕಲಾಭಿಮಾನಿಗಳು ಬಂದು ಸಹಕರಿಸಬೇಕಾಗಿ ವಿನಂತಿ.